ಸಂತೋಷವಾಗಿದೆ. ಜನತೆಗೆ ನಾವೆಲ್ಲ ಏನು ವಿಶ್ವಾಸ ಇಟ್ಟಿದ್ವು, ನಾವು ನಮ್ಮ ಕಾಂಗ್ರೆಸ್ ಪಕ್ಷದವರು, ನಮ್ಮ ಮಂತ್ರಿಗಳಾಗಿರ್ಬೋದು, ತುಕಾರಾಮಣ್ಣ ಆಗಿರ್ಬೋದು, ಎಲ್ಲ ಶಾಸಕರು ಏನು ಜನತೆ ಮೇಲೆ ನಾವು ನಂಬಿ, ಜನರನ್ನ ನಂಬಿ ನಾವು ಕೆಲಸ ಮಾಡಿದ್ದೀವಿ, ನಾವು ಮತವನ್ನು ಕೊಡಿ ಅಂತ ಹೇಳಿ ಅವ್ರು ಬಂದು ಜನರು ಆ ನಂಬಿಕೆಯನ್ನು ಉಳಿಸ್ಕೊಟ್ಟು ಇವತ್ತು ನಮ್ಮೆಲ್ಲರನ್ನು ಅತಿ ಹೆಚ್ಚು ಮತಗಳನ್ನು ಕೊಟ್ಟು ನಮ್ಮ ತುಕಾರಾಮಣ್ಣವ್ರನ್ನ MP ಆಗಿ ಗೆಲ್ಲಿಸಿದ್ದಾರೆ. ಇದೇ ರೀತಿಯಲ್ಲಿ ಜನತೆಗೆ ಇಷ್ಟು ಮುಂಚೆ ಏನು ಕೆಲಸ ಮಾಡ್ಕೊಂಡು ಹೋಗ್ತೀವಿ, ಇನ್ನೂ ಹೆಚ್ಚು ಮಟ್ಟದಲ್ಲಿ ಜನರ ನಡುವೆ ನಿಂತು ಇನ್ನೂ ಕೆಲಸ ಮಾಡ್ಕೊಂಡು ಹೋಗ್ತೀವಿ.
ಸರ್, ಯಾವ ಅಂಶಗಳು ನಿಮ್ಗೆ ಗೆಲುವಿಗೆ ಕಾರಣ ಆಯ್ತು ಸರ್?
ಅದೇ ಈಗ
ಗ್ಯಾರಂಟಿ
ಗ್ಯಾರಂಟೀಸು ಒಂದ್ ಕಡೆ ಇರುತ್ತೆ, ಅದೇನಿಲ್ಲ. ಸಿದ್ದರಾಮಯ್ಯ ಸಾಹೇಬರು ಮಾಡಿದ ಕೆಲಸಗಳು, DK Shivakumar ಸಾಹೇಬರು ಮಾಡಿದ ಕೆಲಸಗಳು, ದೇಶದಲ್ಲಿ ರಾಹುಲ್ ಗಾಂಧಿ ಅವರು ಬರ್ಬೇಕಂತ ಹೇಳಿ ಒಂದು ನಂಬಿಕೆ, ಇಂಥವ್ರು ಒಂದು ಯುವಕರು ಒಂದು ಪ್ರಧಾನಮಂತ್ರಿ ದೇಶಕ್ಕಾದ್ರೆ ನಮ್ಮ ದೇಶ ಅಭಿವೃದ್ಧಿ ಆಗುತ್ತೆ. 10 ವರ್ಷ ಸುಳ್ಳು ಹೇಳ್ತಾ ಹೇಳ್ತಾ ಮೋದಿ ಅವ್ರನ್ನ ಕಂಡ್ರೆ ಜನತೆಗೆ ಇಂಥ ಸುಳ್ಳು ಹೇಳ್ತಾನಪ್ಪ, ನಮ್ಗೇನ್ ಒಳ್ಳೇದ್ ಮಾಡಲ್ಲ, ನಮ್ ಯುವಕರಿಗಾಗಿರ್ಬೋದು ದೇಶಕ್ಕಾಗಿರ್ಬೋದು ಒಳ್ಳೇದ್ ಮಾಡಲ್ಲ ಅಂತ ಹೇಳಿ ಜನರ ಮನಸ್ಸಲ್ಲಿ ಏನ್ ಬಂತೋ ಅವೆಲ್ಲ ನೋಡಿರ್ಬೋದು. ಮೊನ್ನೆ ಎಲ್ಲ ಸಮೀಕ್ಷೆಯಲ್ಲಿ ಕಾಂಗ್ರೆಸ್ ಪಾರ್ಟಿಗೆ 100 ಸೀಟು 120 ಸೀಟ್ ಅಂತ ಹೇಳ್ತಿದ್ರೆ, ಇವತ್ತು ಸಮೀಕ್ಷೆ ಎಲ್ಲ ಜನರು ಏನ್ ಮತವನ್ನು ಹಾಕಿದ್ದಾರೆ ಇವತ್ತೆಲ್ಲ ನೋಡಿದ್ರೆ ಎಲ್ಲರೂ ಅಚ್ಚರಿ ಆಗ್ತದೆ. ಆದ್ರೆ ಕಾಂಗ್ರೆಸ್ ಪಕ್ಷದವರು ಜನರು ಅವ್ರಿಗೆ ಅವತ್ತು ನಂಬಿಕೆ ಇತ್ತು. ನಾವು ಕಾಂಗ್ರೆಸ್ ಪಾರ್ಟಿಗೆ ಓಟ್ ಹಾಕಿದ್ವಿ, ಇಂಡಿಯಾ ಅಲಯನ್ಸ್ ಓಟ್ ಹಾಕಿದ್ವಿ, ಖಂಡಿತವಾಗಿ ನಾವು ಓಟ್ ಹಾಕಿದ್ದನ್ನ 4ನೇ ತಾರೀಕು ನಾವು ನೋಡ್ತೀವಿ ಅಂತ ಏನ್ ಜನರು ಹೇಳ್ತಿದ್ರು ಅದೇ ಇವತ್ತು ಕಾಣಿಸ್ತದೆ.
ಸರ್, ಆಂಟಿ ಮೋದಿ ಅಲೆ ಐತೆ ಅನ್ನೋದು ನಿಜ ಅನಿಸ್ತಾ?
ಆಂಟಿ ಮೋದಿ ಅಲ್ಲ, ಜನರಿಗೆ ಅವ್ರ ಮೇಲೆ ನಂಬಿಕೆನೇ ಹೋಗ್ಬಿಟ್ಟು ಸುಳ್ಳು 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 ಹೇಳ್ತಾ ಜನರ ನಡುವೆ ಬಿರುಕನ್ನು ತರ್ತಾ, ನಮ್ ನಮ್ ನಡುವೆ ನಮ್ಮನ್ನ ಜಗಳಗಳು ಇಡ್ತಾ, ಏನ್ ಮೋದಿ 10 ವರ್ಷ ಆಡಳಿತವನ್ನು ಮಾಡ್ಕೊಂಡ್ಬಂದ್ರು ಬರೀ ಇದೇ ಮಾತಾಡ. ನೀವು ಅವ್ರನ್ನ ಎಲೆಕ್ಷನ್ ಅಲ್ಲಿ ಅವ್ರು ಮಾತಾಡೋ ರೀತಿಯಲ್ಲಿ ನೋಡಿರ್ಬೋದು, ಎಲ್ಲಿ ಅಭಿವೃದ್ಧಿ ಬಗ್ಗೆ ಮಾತಾಡಿಲ್ಲ. ಇವ್ರ ಹತ್ರ ಮಾತಾಡ್ಬಾರ್ದು, ಮುಸಲ್ಮಾನರು ಹಿಂದೂ ಇದಂತೇಳಿ ನಮ್ಮ ನಮ್ಮ ನಡುವೆ ಜಗಳ ತರಕ್ಕೆ ಮಾತಾಡಿದ ಹೊರತು ನಾನು ಇಂಥ ಅಭಿವೃದ್ಧಿ ಮಾಡಿದ್ದೀನಿ, ಇಂಥ ಅನುದಾನವನ್ನು ತಂದಿದ್ದೀನಿ, ದೇಶಕ್ಕೆ ಇಷ್ಟೆಲ್ಲ ಅಭಿವೃದ್ಧಿ ಮಾಡಿದ್ದೀನಿ ಅಂತೇಳಿ ಎಲ್ಲಿ ಅವ್ರು ಹೇಳಿಲ್ಲ. ಇದೇ ಜನತೆಗೆ ಗೊತ್ತಾಯ್ತು ಇವ್ರು ಏನ್ ಕೆಲಸ ಮಾಡಿಲ್ಲ, ಅದಕ್ಕೋಸ್ಕರನೇ ಅವರು ಈ ಬೇರೆ ರೀತಿಯಲ್ಲಿ ಬೇರೆ ಬೇರೆ ಈ ಹಿಂದೂ ಮುಸ್ಲಿಂ ಇಶ್ಯೂಗಳನ್ನ ತಗೊಂಡ್ಬಂದು ಓಟ್ ತಗೋಬೇಕಂತೇಳಿ ಯಾವತ್ತು ಅವ್ರ ಮುಂದಕ್ಕೆ ಬಂದ್ರು. ಜನತೆಗೆ ಅವತ್ತೇ ಗೊತ್ತಾಯ್ತು ಈತ ಅಭಿವೃದ್ಧಿ ಕಡೆ ಇಲ್ಲ, ನಮ್ಮನ್ನ ದೇಶನ ಹೊಡಿಬೇಕಂತೇಳಿ ಅವರು ಪ್ರಯತ್ನ ಮಾಡ್ತಿದ್ದಾರೆ ಅಂತೇಳಿ ಜನರು ಬುದ್ಧಿವಂತರಾಗಿ ಇವತ್ತು ಓಟನ್ನು ಹಾಕಿ.
ತುಕಾರಾಮ್ ಅವ್ರ ಗೆಲುವು ಖಚಿತ ಆಗಿತ್ತು, 100%. ಯಾವತ್ತು ನಾಮಿನೇಷನ್ ಮಾಡಿದ್ರು ಅವತ್ತು MP ಅಂತಾನೆ ನಾವು ಮಾತಾಡಿದ್ವಿ. ಇದು ನಾನೇನು ಉತ್ಪ್ರೇಕ್ಷೆಯಿಂದ ಮಾತಾಡ್ತಿಲ್ಲ, ಇದು ನಿಜನೂ ಸಹ. ಯಾಕಂದ್ರೆ ತುಕಾರಾಮ್ ಅವರು ವಿಶೇಷವಾಗಿ ವೈಯಕ್ತಿಕವಾಗಿ ಒಳ್ಳೆ ವ್ಯಕ್ತಿಗಳು, ವಿಶೇಷವಾಗಿ ವೈಯಕ್ತಿಕವಾಗಿ ತುಂಬಾ ಸರಳವಾಗಿರ್ತಕ್ಕಂಥ ವ್ಯಕ್ತಿ. ಯಾವುದೇ ಅಹಂ ಇಲ್ಲ, ಯಾವುದೋ ಒಂದು ದುರ್ಭಾಷೆ ಮಾತಾಡೋದಾಗ್ಲಿ, ಮತ್ತು ಒಂದು ಸಣ್ಣ ಸಾಮಾನ್ಯ ಕಾರ್ಯಕರ್ತನಿಗೂ ಯಾವ ರೀತಿ ಅಲ್ಲ, ದೊಡ್ಡ ಕಾರ್ಯಕರ್ತ ದೊಡ್ಡ ಲೀಡರ್ ಯಾವ ರೀತಿ ಮರ್ಯಾದೆ ಸಿಗುತ್ತೋ ಒಬ್ಬ ಸಾಮಾನ್ಯ ಕಾರ್ಯಕರ್ತ ಹೋದ್ರೆ ಅದೇ ಮರ್ಯಾದೆ ಸಿಗುತ್ತೆ ಕಾರ್ಯಕರ್ತರ ವಿಚಾರ ಬಂದ್ರೆ. ಆಮೇಲೆ ಯಾರೋ ಒಬ್ಬ ದೊಡ್ಡ ವ್ಯಕ್ತಿ ಹೋದಾಗ ಯಾವ ರೀತಿ ಅವ್ರ ಹತ್ರ ಮರ್ಯಾದೆ ಸಿಗುತ್ತೋ ಅದೇ ರೀತಿ ಕಟ್ಟ ಕಡೆಯ ಒಬ್ಬ ಹಳ್ಳಿಯ ಗಾಡಿನ ವ್ಯಕ್ತಿ ಹೋದ್ರು ಸಹ ಅವ್ರ ಹತ್ರ ಅದೇ ಮರ್ಯಾದೆ ಸಿಗುತ್ತೆ.
ಗೆಲುವಿಗೆ ಪ್ರಮುಖ ಕಾರಣ ಏನಂತ ಹೇಳಿ ಸರ್?
ಸರ್, ಗೆಲುವಿಗೆ ಪ್ರಮುಖ ಕಾರಣ ಈ ಜಿಲ್ಲೆಯಲ್ಲಿ ತಮಗೆಲ್ಲ ಗೊತ್ತಿದೆ. ಈಗಾಗಲೇ ನಾವು ಘೋಷಣೆ ಮಾಡಿದ ಧರ್ಮ ಮತ್ತು ಅಧರ್ಮ ಅಂತೇಳಿ, ಮತ್ತೆ ಅದನ್ನ ಯಾಕೆ ಕೇಳ್ತೀರಿ? ಈಗಾಗಲೇ ಗ್ಯಾರಂಟಿನೂ ಕಾರಣ ಇದೆ.
ಗ್ಯಾರಂಟಿಗಳ ಕಾರಣ ಸಿದ್ದರಾಮಯ್ಯ ಅವರು, ರಾಹುಲ್ ಗಾಂಧಿ ಅವ್ರ ಪಾದಯಾತ್ರೆ
ರಾಹುಲ್ ಗಾಂಧಿ ಅವ್ರ ಪಾದಯಾತ್ರೆ ಕಾರಣ, ರಾಹುಲ್ ಗಾಂಧಿ ಅವರು ಇಲ್ಲಿ 3-4 ಸರಿ ವಿಸಿಟ್ ಮಾಡಿದ ಕಾರಣ, ಮತ್ತೆ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರದ್ದು ಮತ್ತೆ DK Shivakumar ಸಾಹೇಬ್ರದ್ದು ಇಲ್ಲಿ ಬಂದಿದ್ದ ಕಾರಣ, ಮತ್ತೆ ಅವ್ರೇನು ಗ್ಯಾರಂಟಿ ಕೊಟ್ಟರೆ ಅದನ್ನು ಕಾರಣನೇ. ಆಮೇಲೆ ಜೊತೆಗೆ ವಿಶೇಷವಾಗಿ ಎಲ್ಲ ನಾಯಕರು ಒಗ್ಗಟ್ಟಿನಿಂದ ಕೆಲಸ ಮಾಡಿದ್ದಾರೆ, ಎಲ್ಲರೂ ಪ್ರಿಸ್ಟೇಜ್ ತಗೊಂಡಿದ್ದಾರೆ. ಅಂದ್ರೆ ನಂದು ಎಲೆಕ್ಷನ್ ಅನ್ನೋಂಥ ಭಾವನೆಯಿಂದ ಕೆಲಸ ಮಾಡಿದ್ದಾರೆ.
ಸರಿ, ರಾಷ್ಟ್ರ ರಾಜಕಾರಣದಲ್ಲಿ ಕೂಡ ಒಂದಷ್ಟು ಬದಲಾವಣೆ ಕಾಣುವ ಮುನ್ಸೂಚನೆ ಸಿಗ್ತಿದೆ, ಆ ಬಗ್ಗೆ ಏನು ಹೇಳ್ತೀರಿ?
100% ಸಿಗುತ್ತಲ್ಲ. ಇವತ್ತು ಸಂಜೆ ನೀವು ನೋಡಿ, ನಾಳೆ ಬೆಳಿಗ್ಗೆ ಒಳಗಡೆ ದೇಶದ ಚಿತ್ರಣನೂ ಸ್ವಲ್ಪ ಬದಲಾದ್ರೂ ನೀವು ಆಶ್ಚರ್ಯ ಪಡಬೇಡಿ. ಯಾಕಂತಂದ್ರೆ ನಿಮ್ಗೇನು ಈ ದೇಶದಲ್ಲಿ ರಾಹುಲ್ ಗಾಂಧಿ ಅವ್ರನ್ನ ಬುದ್ಧು ಬುದ್ಧು ಅಂತೇಳಿ ಮಾಡಿದ್ರು, ಆದ್ರೆ ಅದು ಯಾವತ್ತೂ ಸಾಧ್ಯ ಇಲ್ಲ. ಯಾರು ಕ್ರಿಯೇಟ್ ಮಾಡಂಗಿಲ್ಲ. ಏನನ್ನ ಕ್ರಿಯೇಟ್ ಮಾಡಂಗಿದ್ರೆ ಮೇಲೆ ಅವ್ರು ಮಾಡ್ಬೇಕಷ್ಟೇ, ಒಳ್ಳೇದು ಕೆಟ್ಟದನ್ನ. ನಾವೇನು ಮಾನವರು ಮಾಡಕ್ ಆಗೋದಿಲ್ಲ. ಅವ್ರು ಇವತ್ತು ಪ್ರಬುದ್ಧ ರಾಜಕಾರಣಿ ಆಗಿದ್ದಾರೆ. ಇವತ್ತು ಈ ದೇಶದಲ್ಲಿ ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ ಪಾದಯಾತ್ರೆ ಮಾಡಿದ್ದಾರೆ, ಗುಜರಾತ್ವರೆಗೆ ಈಸ್ಟ್ ವೆಸ್ಟ್, ಈ north and south and east and west ಮಾಡಿದ್ದಾರೆ.
South and east and
ಅವ್ರಿಗೆ ಗೊತ್ತಿದೆ ಈ ದೇಶದ ಜನರ ಭಾವನೆಗಳು ಗೊತ್ತಾಗಿದೆ, ಈ ದೇಶದ ಜನರ ಕಷ್ಟ ಸುಖಗಳು ಗೊತ್ತಾಗಿದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಅವರಿಗೆ ಬಲ ಸಿಗ್ತಾ ಇದೆ. ಖಂಡಿತ ನಾಳೆ ಒಳಗಡೆ ಏನಾದ್ರೂ ಒಂದು ಚೇಂಜಸ್ ಆಗುತ್ತೆ. ಆಮೇಲೆ ಇನ್ನೊಂದು ನನ್ನ ವಾದ ಏನಿಷ್ಟ ಇದೆ, ಈ ದೇಶದಲ್ಲಿ ಎರಡೇ ನಡೀತಿರೋದು, ಒಂದು ಕೋಮುವಾದ, ಒಂದು ಸಂವಿಧಾನವಾದ. ಒಂದು ಕೋಮುವಾದ ಇಟ್ಕೊಂಡಿರ್ತಕ್ಕಂಥ NDA ಪಕ್ಷಗಳು ಮಿತ್ರಕೂಟಗಳು ಒಂದ್ ಕಡೆ, ಸಂವಿಧಾನವೇ ಫೈನಲ್ ಅಂತಕ್ಕಂಥ ಇಂಡಿಯಾ ಒಕ್ಕೂಟದ ಒಂದ್ ಕಡೆ ಇದೆ. ಅವೆರಡರ ಮಧ್ಯದಲ್ಲಿ ಯುದ್ಧ ನಡಿಬೇಕಾದ್ರೆ ಸ್ಟಾರ್ಟಿಂಗ್ ನಲ್ಲಿ ಯಾವಾಗ್ಲೂ ನೀವು ಎಲ್ಲ ಫಿಲಿಮ್ಗಳಾಗ ನೋಡ್ತಿರ್ತೀರ, ಆಫ್ the record ಮಾತಾಡ್ತೀನಿ, ಫಿಲಿಮ್ಗಳೆಲ್ಲ ವಿಲನ್ಗಳೇ ಫಸ್ಟ್ ಮುಂದಕ್ಕೆ ಬಂದಿರ್ತಾರೆ, ಆಮೇಲೆ ಫೈನಲ್ ಹೀರೋ ಬರ್ತಾರೆ. ಹಂಗೆ ಯಾವಾಗಲೂ ಈ ಕೋಮುವಾದ ಏನಿದೆಯಲ್ಲ ಅದು ಮುಂಚೂಣಿಗೆ ಬರುತ್ತೆ, ಕೊನೆಗೆ ಅಲ್ಟಿಮೇಟ್ ಈ ದೇಶದ ಸಂವಿಧಾನನೇ ಫೈನಲ್ ಆಗುತ್ತೆ.